ಇಷ್ಟೇ, ಬರೇ ಏನಿಲ್ಲ, ಬರೇ ನಾವು ಮಾತಾಡ್ಕೊಳ್ಳೋದು.
ಮುಂದೆ ಬೇಡತಿ.
ಪಬ್ಲಿಕ್ ಇಲ್ಲಿ ಈಗ ಅನ್ಕತನ ನಮ್ಮ ಗ್ಯಾಂಗ್ ಇದು. ಹಳಿ ಗ್ಯಾಂಗ್ ಇಲ್ಲ, ಹೊಸ ಗ್ಯಾಂಗ್ ಇದು. ಇವಾಗ ಜಾತ್ರೆ ಕಡೆ ಬಂದೀವಿ. ಒಂದ್ ಸ್ವಲ್ಪ ಜಾತ್ರೆ ತಿರುಗಾಡಕ್ ಬಂದ್ವಿ. ಸಿಕ್ಕಾಪಟ್ಟೆ ಜನ ಇರ್ತದ ಅನ್ಕೊಂಡ್ವಿ, ಜನನೇ ಇಲ್ಲ. ನಮ್ಮ ಟೈಗರ್ ಗಂಗೋಬನಿಗೆ ತಗೊಂಡು ನಾವೆಲ್ಲ ಸುಮ್ಮನೆ ಕುಡಿಕೆ ಜಾತ್ರೆ ಹೋಗ್ಬೇಕು. Let's go, ಹೋಗುವ ಬನ್ನಿ. ಇವಾಗ ನಮ್ಮ ಸ್ವೀಟಿ ಹೋಗ್ಬೇಕು, ಒಳಗೆ ಹೋಗ್ಬೇಕು. ಅದೊಂದು ದೊಡ್ಡ ಟಾಸ್ಕ್ ಇರೋದು. ಎಲ್ಲದಳ ಕಣ ಹೇಳಿಗ ಸ್ವೀಟಿ ಅಂದರೆ ಸಿಕ್ಕಾಪಟ್ಟೆ ಅಂದ್ರೆ ನಾ ಭಾಳ ನಾನೇ ಹೋಗಿ ಮಾಡ್ಕೊಳತ್ತಿಲ್ಲ, ನಾರ್ಮಲಾಗಿ ಹೇಳಕತ್ತೀನಿ ನಿಮ್ಗೆ.
ಸ್ವೀಟಿ.
ಅದಕ್ಕೆ ಬನ್ನಿ ಪಟ ಪಟ ತೊಗೊಂಬ, ಫೋನ್ ಬರಕತ್ತವ. ಅದಕ್ಕೆ ಮನೆಗೆ ಹೋಗುವ ಇವಾಗ ಜಾತ್ರೆ ತಿರ್ಗಾಡಮಂತ ಬರಮಂತ ನಾನಿದ್ದೀನಿ. ಮತ್ತು ಈ ಥರ ರೆಡಿ ಆಗಿನಿ. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದೇ ನಾನು ಮಧ್ಯಾಹ್ನ ಶಿಸ್ತು ಸ್ನಾನ ಮಾಡ್ಕೊಂಡು ರೆಡಿ ಆದಾಗ. ಇವತ್ತು ಮಕರ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡುವ. ಬನ್ನಿ ಗೈಸ್, ಇವಾಗ ಐತಲ್ಲ ಇವತ್ತು ನಮ್ಮ ಬಿಜಾಪುರದೊಳಗೆ ಫುಲ್ಲು ತಾಬಡ್ ತಾಬಡ ಫೇಮಸ್ ಜಾತ್ರೆ ಅಂದ್ರೆ ಸಿದ್ದೇಶ್ವರ ಜಾತ್ರೆ. ವರ್ಷಕ್ಕೆ ಒಂದು ಸರ್ತಿ ಆಗುತ್ತೆ ಸಂಕ್ರಾಂತಿಗೆ, ಏಕ್ ನಂಬರ್ ಆಗುತ್ತೆ ಆ ಜಾತ್ರೆ. ನಾನು ವ್ಲಾಗ್ ಶುರು ಮಾಡಿದ್ದು ಅಂದರೆ ಮೊದಲು ನಾನು ಯೂಟ್ಯೂಬ್ನಾಗ ವಿಡಿಯೋಸ್ ಮಾಡ್ತಿದ್ದೆ, ಅಂದ್ರೆ ಶಾರ್ಟ್ ಮೂವಿಗಳು ಮಾಡ್ತಿದ್ವಿ. ಅದು ಎಲ್ಲ ಡಿಲೀಟ್ ಮಾಡ್ಕೊಂಡ್ಬಿಟ್ಟು ಅದೆಲ್ಲ ಟೀಮ್ ಇತ್ತು, ಅದೆಲ್ಲ ಟೀಮ್ ಎಲ್ಲ ಹೊಡ್ಕೊಂಡು ಹೋಗಿದ್ದ. ಮತ್ತು ವಾಪಸ್ ಐತಲ್ಲ ಸ್ಟಾರ್ಟ್ ಮಾಡಿಂದ ಬಿಜಾಪುರ ಬಂದಿಂದ 2 ವರ್ಷದ ಹಿಂದೆ, ಅಂದರೆ ಇದು ಮೂರನೇ ವರ್ಷ, 2 ವರ್ಷದ ಹಿಂದಿನ ಜಾತ್ರೆಗೆ ಶುರು ಮಾಡಿದ್ದೆ ನಾನು. ಬಟ್ ಫಸ್ಟ್ ಫಸ್ಟ್ ಮಾಡಿದ್ದೆ ನಾನು ರಿಯಾಕ್ಷನ್ ವಿಡಿಯೋ. ಅಂದರೆ ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಹೋಗೋದು, ಅಲ್ಲಿ ಹಿಂದೆ ಗರ್ಲ್ಸ್ ಇರ್ತಾರೆ, ಗರ್ಲ್ಸ್ ರಿಯಾಕ್ಷನ್ ತೊಗೊಳ್ಳೋದು, ಈ ಥರ ಮಾಡಿದ್ದೆ ನಾನು. ಅದು ಒಂದು ವರ್ಷದ ಅಂದರೆ 2 ವರ್ಷದ ಹಿಂದೆ ನನ್ನ ವ್ಲಾಗ್ ಶುರು ಮಾಡಿದ್ದು ನಾನು ಸಿದ್ದೇಶ್ವರ, ಇದೇ ಸಿದ್ದೇಶ್ವರ ಜಾತ್ರೆಯಿಂದ ನಾನು ಯೂಟ್ಯೂಬ್ ಶುರು ಮಾಡಿದ್ದು, ಯೂಟ್ಯೂಬ್ ಜರ್ನಿ ಶುರು ಮಾಡಿದ್ದ, ಯೂಟ್ಯೂಬ್ ಜರ್ನಿ ಶುರು ಮಾಡಿದ್ದಾಗಿರ್ಬೋದು ಎಲ್ಲ ಇದೇ ಜಾತ್ರೆಯಿಂದ. ಆಮೇಲೆ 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 ಫಸ್ಟ್ ಅವ್ರು ರೀಲ್ಸ್ ಮಾಡ್ತಿದ್ದೆ ಆ ಟೈಮ್ ಒಳಗೆ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಮಿನಿ ವ್ಲಾಗ್ ಶುರು ಮಾಡಿದೆ. ಅದರಿಂದ ನಿಮ್ಗೆ ಹಿಟ್ ಆಯಿತು, ನಿಮ್ಮ ಹತ್ರ ಬಂದೆ, ನೀವೆಲ್ಲ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿದ್ರೆ ಇಲ್ಲಿವರೆಗೂ ಬಂದದ. ಓಕೆ ಗೈಸ್, ಅದೇ ಜಾತ್ರೆಗೆ ಇವಾಗ ಹೊಂಟೀನಿ. ಆ್ಯಂಡ್ ನಂದು ಇನ್ನೊಂದು ಸೆಕೆಂಡ್ ಚಾನಲ್ ಅದಲ್ಲ, ಅದಕ್ಕೊಂದಿಷ್ಟು ರಿಯಾಕ್ಷನ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಬಟ್ ಬೇಡ ಇವಾಗ. ಮೊದಲದು ಸ್ವಲ್ಪ ಚಪ್ರಿ ಸ್ಟೈಲ್ ಅದು, ಅಂದ್ರೆ ಮೊದಲು ಗೊತ್ತಿರಲಿಲ್ಲ ನನಗೆ, ಸುಮ್ಮ ಮಾಡ್ತಿದ್ದೆ. ಅಂದರೆ ಎಲ್ಲ ಹುಡುಗಿಯರು ಹುಡುಗಿಯರು ಎಲ್ಲ ಫ್ಯಾಮಿಲಿನೆಲ್ಲ ಅದರ್ಸಲ ಅಂತ ಹೇಳಕ್ಕೆ ಆ ಥರ ಏನು ಮಾಡಬಾರ್ದು ಅಂತ ಅಂದ್ಕೊಂಡಿನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಪಾಸಿಟಿವ್ ಆಗಿ ತೊಗೊತಿದ್ದೀರಿ ಅಂತ ಮಾಡ್ತಿದ್ದೆ ನಾನು. ಪಾಸಿಟಿವ್ ಆಗಿ ತೊಗೋತೀರಾ, ಪಾಸಿಟಿವ್ ಆಗಿ ತೊಗೋತೀರಾ ನೀವು ಹೇಳ್ರಿ. ಪಾಸಿಟಿವ್ ಆಗಿ ತೊಗೋತಿದ್ದೀರಾ ನಾನು ಮಾಡಿಬಿಡ ಮತ್ತೆ ಬ್ಲಾಗ. ಓಕೆ ಗೈಸ್, ಬನ್ನಿ ಇವಾಗ ಫಟಾಫಟ್ ಅಂತ ರೆಡಿ ಆಗೀನಿ. ಫಸ್ಟ್ ಒಂದಿಷ್ಟು ನಾಷ್ಟ ಮಾಡ್ಕೊಂಡು ಬರ್ಬೇಕು. ಇನ್ನು ಮನ್ಯಾಗ ಏನು ಮಾಡ್ಕೊಂಡು ತಿರ್ಲಾಕ ಏನಿಲ್ಲ ನೋಡ್ರಿ. ಇಲ್ಲಿ ಕಿಚನ್ ಇನ್ನೇನು ನೈಟ್ ಮಾಡಿದ್ದೆ ಅಡುಗೆ ಅದ್ರದ್ದೇ ಅದ ಇನ್ನು. ಅದಕ್ಕೆ ಅಂತಲೇ ಇವಾಗ ಏರ್ಲೋಡಿಗೆ ಸುಂದ್ರ. ಬನ್ನಿ ಇವಾಗ ಫಟ ಫಟ ತಳಕ್ಕೆ ಒಂದಿಷ್ಟು ನಾಷ್ಟ ಮಾಡ್ಕೊಂಡು ಬರಮಂತ, ಹೊರಗಡೆ ಹೋಗಿ ರೈಸ್ ಬಜ್ಜಿ ತಿಂದು ಬರಮಂತ. ತಾಬಡ್ ತೋಬಡ ಆಮೇಲೆ ಬಂದು ಸಿಗ್ತೀನಿ ಅಂತ ನಿಮಗೆ. ಕ್ಯಾ ಬೋಲ್ತೆ, ಬನ್ನಿ ಹೋಗುವ. ಗೈಸ್ ಗೈಸ್ ಗೈಸ್, ಹೊರಗಡೆ ಹೋಗಿ ಶಿಸ್ತು ಊಟ ಮಾಡ್ಕೊಂಡು ಇವಾಗ ಬಂದಿದ್ದೆ ಮನೆಗೆ. ಮನೆಗೆ ಬಂದು ಒಂದೆರಡು ರೀಲ್ಸ್ ಮುಗಿಸ್ಕೊಂಡು ನಮ್ಮ ರಾಜಾವಲಿ ಬಂದನ ಕರ್ಕೊಂಡು ಹೋಗ್ಲಕ್ಕ. ಇವಾಗ ಜಾತ್ರೆಗೆ ಹೋಗುವ ಬನ್ನಿ ಗೈಸ್. ಜಾತ್ರೆ ತಿರುಗಾಡ್ಕೊಂಡು ಬರಮಂತ. ನಮ್ಮ ಟೈಗರ್ ಗಂಗೋಬನಿಗೆ ತಗೊಂಡು ನಾವೆಲ್ಲ ಸುಮ್ಮನೆ ಕುಡಿಕೆ ಜಾತ್ರೆಗೆ ಹೋಗ್ಬೇಕು. Let's go, ಹೋಗುವ ಬನ್ನಿ. ಇವಾಗ ನಮ್ಮ ಸ್ವೀಟಿ ಹೋಗ್ಬೇಕು, ಒಳಗೆ ಹೋಗ್ಬೇಕು. ಅದೊಂದು ದೊಡ್ಡ ಟಾಸ್ಕ್ ಇರೋದು. ಎಲ್ಲದಳ ಕಣ ಈಗ ಸ್ವೀಟಿ ಕಂಡ್ಲ ಒಳಗದ ಒಳಗಿಲ್ಲ.
ಸ್ವೀಟಿ. ಸ್ವೀಟಿ.
ಗೈಸ್, ಅಲ್ಲಿಂದ ಹಿಂಗೆ ಬ್ಯಾಕ್ ಕೊಡೋ ಟೈಪ್ ರೆಡಿಯಾಗಿ ಹೊಂಟೀನಿ ನೋಡ್ರಿ. ಫುಲ್ ಫುಲ್ ಅಂದ್ರೆ ಅಲ್ಲಿ ನಮ್ಮ ಕನ್ನಡ ಜನಗಳು ಭಾಳ ಜನ ಸಿಗ್ತಾರೆ. ಅದಕ್ಕೆ ಸ್ವಲ್ಪ ಅಂದರೆ ಸಿಕ್ಕಾಪಟ್ಟೆ ಅಂದ್ರೆ ನಾ ಭಾಳ ನಾನೇ ಹೋಗಿ ಮಾಡ್ಕೊಳತ್ತಿಲ್ಲ, ನಾರ್ಮಲಾಗಿ ಹೇಳಕತ್ತೀನಿ ನಿಮ್ಗೆ. ಅದಕ್ಕೆ ಬನ್ನಿ ಫಟಾಫಟ್ ತೊಗೊಂಬ, ಫೋನ್ ಬರಕತ್ತಾವ. ಅದಕ್ಕೆ ಮನೆಗೆ ಹೋಗುವ ಇವಾಗ ಜಾತ್ರೆ ತಿರ್ಗಾಡಮಂತ ಬರಮಂತ. ನಾನಿದ್ದೀನಿ ಬಟ್ ಈ ಥರ ರೆಡಿ ಆಗೀನಿ. ರೆಡಿ ಆಗೋದೇನು ಭಾಳ ಕೆಟ್ಟದ. Let's go. Guys guys guys, ಅಲ್ಲಿಂದ ಇವಾಗ ಸೀದಾ ಜಾತ್ರೆ ಕಡೆ ಬಂದೀವಿ ನೋಡ್ರಿ. ಇಲ್ಲಿ ಜಾತ್ರೆ ಒಳಗೆ ಪೂರಾಕ ಪೂರಾ ಪಬ್ಲಿಕ್ ಇಲ್ಲಿ ಈಗ ಅನ್ಕತನ ನಮ್ಮ ಗ್ಯಾಂಗ್. ಇದು ಹಳಿ ಗ್ಯಾಂಗ್ ಇಲ್ಲ, ಹೊಸ ಗ್ಯಾಂಗ್ ಇದು. ಇವಾಗ ಜಾತ್ರೆ ಕಡೆ ಬಂದೀವಿ. ಒಂದ್ ಸ್ವಲ್ಪ ಜಾತ್ರೆ ತಿರ್ಗಾಡಕ್ ಬಂದ್ವಿ. ಸಿಕ್ಕಾಪಟ್ಟೆ ಜನ ಇರ್ತದ ಅನ್ಕೊಂಡ್ವಿ, ಜನನೇ ಇಲ್ಲ. ಅದಕ್ಕೆ ಸ್ವಲ್ಪ ಒಂದ್ ಎರಡು ರೌಂಡ್ ಹೊಡ್ಕೊಂಡು ಹೋಗ್ತೀವಿ, ಮತ್ತೆ ವಾಪಸ್ ನೈಟ್ ಬರಮಂತ. ಬನ್ನಿ ತಿರ್ಗಾಡಮಂತ. ಗೈಸ್ ಗೈಸ್ ಗೈಸ್, ಇವಾಗ ಬ್ರೇಕ್ ಡ್ಯಾನ್ಸ್ ಆಡಕ್ಕಂತ ಹೇಳಿ ಬಂದಿನಿ. ತಾಬಡ್ ತೋಡ ಫಸ್ಟ್ ಇವತ್ತು ಇದೊಂದು ಬ್ರೇಕ್ ಡ್ಯಾನ್ಸ್ ಆಡ್ಕೊಂಡು ಹೋಗಿ ಮತ್ತೆ ನಾಳೆಯಿಂದ ಬೇರೆದ್ ಮಾಡ್ಬೇಕು. ಅದ್ರ ಸಲ ಬಂದಿರಿ, ಬನ್ನಿ ಗೈಸ್. ಗೈಸ್ ಗೈಸ್ ಗೈಸ್, ಜಾತ್ರೆ ಎಲ್ಲ ತಿರ್ಗಾಡ್ಕೊಂಡ್ಬಿಟ್ಟು ಸೀದಾ ಮನೆಗೆ ಬಂದೆ. ಪೂರಕ ಪೂರ ಮೈಯೆಲ್ಲ ಬ್ಯಾನ್ ಬ್ಯಾನ್ ಆಗ್ಯದ ಸಿಕ್ಕಾಪಟ್ಟೆ. ಇಷ್ಟು ದಿನ ಬರೀ ಗಾಡಿ ಮೇಲೆ ತಿರ್ಗಾಡ್ತಿದ್ನಲ್ಲ, ಅಂದ್ರೆ ಬೈಕ್ ಮೇಲೆ. ಎಲ್ಲಿದೆ ಅಂಗಡಿ ಹೋಗ್ಬೇಕಂದ್ರೆ ಅಂಗಡಿ ಮೇಲೆ, ಅಂಗಡಿ ಹೋಗ್ಬೇಕಂದ್ರೆ ಗಾಡಿ ಮೇಲೆ ತಿರ್ಗಾಡೋ ಮನುಷ್ಯ ನಾನು. ಇವತ್ತು ತಿರುಗಿ ತಿರುಗಿ ಕಾಲು ಸಿಕ್ಕಾಪಟ್ಟೆ ಬ್ಯಾನಾಗ. ಆ್ಯಂಡ್ ಇವತ್ತು ಜಾಸ್ತಿ ಆಟ ಆಡೋಕ್ಕಾಗಲಿಲ್ಲ ಆ್ಯಂಡ್ ಜಾಸ್ತಿ ಎಂಜಾಯ್ಮೆಂಟ್ನೂ ಆಗಲಿಲ್ಲ. ನಾಳೆ ಹೋಗೋ ಆ್ಯಂಡ್ ನೈಟ್ ಹೋಗೋ. ಇವತ್ತು 4 ಗಂಟೆಗೆ, ನಾಲ್ಕು ನಾಲ್ಕೂವರೆ, ನಾಲ್ಕೂವರೆಗೆ ಅದು ಹೋಗಿವಿ. ಅದ್ರ ಸಲ ಅಂತೇಳಕ್ಕೆ 6 ಗಂಟೆ ಅಂದ್ರೆ 2 ತಾಸೊಳಗೆ ಸಿಕ್ಕಾಪಟ್ಟೆ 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 ಬ್ಯಾನ್ ಐತೆ ಮೈಕೈ ಎಲ್ಲ. ಅದಕ್ಕೆ ನಾಳೆ ಐತಲ್ಲ ಬೇಗ ಹೋಗಮಂತ, ಬೇಗ ಅಲ್ಲ ಲೇಟ್ ಮಾಡಿ ಹೋಗಮಂತ, 7 ಗಂಟೆಗೆ ಹೋಗಮಂತ. 7ರಿಂದ 9ರ ತನಕ, 9:10ರ ತನಕ ತಿರುಗಾಡ್ಕೊಂಡ್ಬಿಟ್ಟು ಬರುವ ಅಷ್ಟೇ ಅಂತ ಹೇಳ್ತಾ ಬನ್ನಿ. ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗ್ಬಿಟ್ಟು ಒಂದಿಷ್ಟು ರೆಸ್ಟ್ ಮಾಡ್ಕೊಂಡು ಮಲ್ಕೋತೀನಿ. ಮಲ್ಕೊಂಬಿಟ್ಟು ಆಮೇಲೆ ಸಿಗ್ತೈತೆ ನಿಮ್ಗೆ. Let's go guys. ತಿಕ್ಕೊಂಡು ಮಿಕ್ಕಿದೀನಿ, ತಾವಡ್ ತಗೊಂಡು ಮಿಕ್ಕಿದ. ಅದಕ್ಕೆ ಬನ್ನಿ ಮಲ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ನಿಮ್ಗೆ. Guys guys guys, today second day for my life. ಅಂದ್ರೆ ಮರ್ದನ ದಿನ ಇದು.
ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ ಸಿಕ್ಕಾಪಟ್ಟೆ ಎಲ್ಲ. ನಮ್ಮ ಸ್ವೀಟಿ ಮಹಾರಾಣಿ ಹೊಲ್ಸ್ ಮಾಡಿದ್ಳು ಸುಂದ್ರಿ. ಅದ್ರ ಸಲುವಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಹೊರಗಡೆನೇ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಇವಾಗ ಸ್ನಾನಕ್ಕಂತ ಒಂದು ಸ್ವಲ್ಪ ನೀರು ಇಟ್ಕೊಂಡೀನಿ. ಇವು ನೀರಿಂದ ಮಾಡಬಾರ್ದು ಅಂತ ಹೇಳ್ತಾ ಇದಾರೆ. ಯಾಕಪ್ಪ ಅಂದ್ರೆ ಹೇರ್ ಫಾಲ್ ಆಗುತ್ತಂತ ಸಿಕ್ಕಾಪಟ್ಟೆ. ಅದ್ರ ಸಲುವಾಗಿ ಮಾಡಬೇಡ ಅಂದ್ರೆ, ಆದ್ರೂ ನಾವು ಅದನ್ನೇ ಮಾಡಬೇಕಲ್ಲ, ಅದು ಬಿಟ್ಟು ಬೇರೆ ಮಾಡೋಕ್ಕಾಗಲ್ಲ.
ಟೈಮ್ನ.
ಸೊ ಹೇರ್ ಫಾಲ್ ಆಗ್ತದ ಅಂತ ಹೇಳ್ತಾರೆ ಅದರ ನೀರಿಂದ. ಹೌದು, ಸ್ವಲ್ಪ ನೋಡಿ ಮಾಡ್ಬೇಕಂತ, ಜಾಸ್ತಿ ಮಾಡಬಾರ್ದು. ಓಕೆ ಗೈಸ್, ಇವಾಗ ಐತೆಲ್ಲ ಫಟಾಫಟ ಅಂತ ಸ್ನಾನ ಮಾಡ್ಕೊಂಡ್ಬಿಟ್ಟು ಹೊರಗೆ ಬರ್ದಿಂದ ಬಂದಿಂದ ನೋಡುವ. ಇವತ್ತು ಸೆಕೆಂಡ್ ಇರ್ತಲ್ಲ, ನೈಟ್ ಜಾತ್ರೆಗೆ ಹೋಗ್ಬೇಕಂತ ಅನ್ಕೊಂಡಿನಿ. ನೋಡುವ ಏನಾಗುತ್ತೆ ಅನ್ನೋದು. Let's go guys, let's go. ಆಮೇಲೆ ಸಿಗ್ತೀನಿ ನಿಮಗೆ ಸ್ನಾನ ಮಾಡಿಬಿಟ್ಟು. ಶಿಸ್ತು ತಗೊಂಡು ತಗೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ. ಟಕಡಕ್ ಟಕಡಕ್ ಡಗಡಕ್ ಟಕಡಕ್ ಡಗಡಕ್ ಟಕಡಕ್ ಡಗಡಕ್ ಟಕಡಕ್ ನಂಗೆ ಬನ್ನಿ ಗೈಸ್ ಗೈಸ್ ಗೈಸ್. ತಾಬಡ್ ತಾಬಡ ಸ್ನಾನ ಮಾಡ್ಕೊಂಡ್ಬಿಟ್ಟಂತೂ ರೆಡಿ ಆಗಿನಿ. ಸ್ವಲ್ಪ ಮತ್ತಪ್ಪ ಜಾತ್ರೆಗೆ ಹೋಗ್ಬೇಕಂತ ಹೇಳಿ, ಜಾತ್ರೆಗೆ ಅಂದ್ರೆ ನಮ್ಮ ಕ್ರಶ್ ಬಾಯ್ ಬಿಡಲ್ಲ ಏನೋ, ಕಾಲ್ ಮಾಡಿ ಕಾಲ್ ಮಾಡಿ ಕರ್ಲತ್ತಾನ, ಬಾ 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 ಅಂತ ಹೇಳಕ್ಕೆ. ಸೊ ಅವ್ರ ಖುಷಿಗೋಸ್ಕರ ಹೊಂಟೀನಿ, ನನಗೋಸ್ಕರ ಏನಿಲ್ಲ ಗೈಸ್. ನಿಜವಾಗ್ಲೂ ಸ್ವಲ್ಪ ಸುಮ್ಮ ಒಂದು ರೌಂಡ್ ನೋಡ್ಕೊಂಡು ಬರ್ಬೇಕಂತ ಹೇಳಿ ಚಂದ್ರ ಮಾಡ್ಕೊಂಡೆ. ಅದ್ರ ಸಲ ಅಂತ ಹೇಳಿ ಬೇಗ ಹೋಗಿ ಬೇಗ ಬರುವ ಬನ್ನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇವತ್ತು ಹೋಗಿ ಏನು ಮಾಡ್ತೇನೋ ನಾಳೆ ವ್ಲಾಗ್ದಾಗ ತೋರಿಸ್ತೀನಿ ಅಂತ. ಓಕೆ ಗೈಸ್, I hope ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. I hope, okay guys, I hope ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ. ಎಲ್ಲರಿಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ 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 ಗೈಸ್. ಜಾತ್ರೆ ಬರ್ರಿ.
ಅಷ್ಟೇ.